ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ವತಿಯಿಂದ ವಿಶ್ವಕರ್ಮ ಜಯಂತಿಯನ್ನು ಆಚರಿಸಲಾಯಿತು ಚಾಮರಾಜಪೇಟೆಯಲ್ಲಿರುವ ಕೇಂದ್ರ ಕಚೇರಿಯಲ್ಲಿ ಅಧ್ಯಕ್ಷರಾದ ನಾಗರಾಜಾಚಾರ್ ನೇತೃತ್ವದಲ್ಲಿ ವಿಶ್ವಕರ್ಮದ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಿದರು ನಾಗರಾಜಾಚಾರ್ ಕುಟುಂಬ ವರ್ಗ ಹಾಗೂ ವಿಶ್ವಕರ್ಮ ಮಹಾಮಂಡಲದ ಪದಾಧಿಕಾರಿಗಳು ಭಾಗವಹಿಸಿದ್ದರು ಇದೇ ಸಂದರ್ಭದಲ್ಲಿ ಎಲ್ಲರಿಗೂ ಸಿಹಿ ವಿತರಿಸಿ ವಿಶ್ವಕರ್ಮ ಜಯಂತಿಯ ಶುಭಾಶಯವನ್ನು ಕೋರಲಾಯಿತು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲಯ ನಾನು ಜಿ ಶಂಕರ್ ಅಂತೇಳಿ ರಾಜ್ಯ ಉಪಾಧ್ಯಕ್ಷರು ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೈದು ಲಕ್ಷ ವಿಶ್ವಕರ್ಮ ಜನಾಂಗ ಇದ್ದಾರೆ ಅವರಿಗೆಲ್ಲ ಶುಭ ಕೋರ ಇವತ್ತು ವಿಶ್ವಕರ್ಮ ದಿನಾಚರಣೆ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಆಫೀಸ್ನಲ್ಲಿ ಎಲ್ಲ ವಿಶ್ವಕರ್ಮರಿಗೆ ಈವತ್ತಿನ ದಿವಸ ಎಲ್ಲರೂ ಮೂವತ್ತೈದು ಲಕ್ಷ ಜನ ಇದನ್ನು ಆಚರಣೆ ಮಾಡಬೇಕು ಪ್ರತಿ ವರ್ಷವೂ ಆಚರಣೆ ಮಾಡಿಕೊಂಡೇ ಬಂದಿದ್ದೀವಿ ಏನು ನಾವು ಈ ಕರ್ನಾಟಕ ರಾಜ್ಯದ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಅನುಕೂಲತೆ ಬೇಕು ನಮ್ಮ ಸರ್ಕಾರದಿಂದ ಸರ್ಕಾರದವರು ನಮಗೆ ಅನುಕೂಲತೆ ಕೊಟ್ಟೇ ಇಲ್ಲ ನಿಗಮ ಮಂಡಳಿಯಲ್ಲಿ ಏನು ಮಾಡ್ತಾಯಿದ್ದಾರೆ ಹತ್ತು ಲಕ್ಷ ಹತ್ತು ಕೋಟಿ ಕೊಡ್ತಾ ಇದ್ದಾರೆ ಏನೂ ಸಾಲ್ತಾ ಇಲ್ಲ ಈಗ ನಮ್ಮದು ಮೂವತ್ತೈದು ಲಕ್ಷದಲ್ಲಿ ಕೃಷಿ ಅವರು ಒಂದು ಹನ್ನೆರಡು ಸಾವಿರ ಜನ ಬೆಂಗಳೂರು ಕರ್ನಾಟಕದಲ್ಲಿ ಸುತ್ತಮಕ್ಕಳು ಕಾರ್ಪೆಂಟ್ರು ಚಿನ್ನದ ಕೆಲಸ ಮಾಡೋರು ಬಡ್ಗೆ ಕೆಲಸ ಮಾಡೋರು ಇವ್ರಿಗೆ ಏನು ಅನುಕೂಲತೆ ಕೊಡ್ತಾ ಇಲ್ಲ ಅಲ್ಲಿ ಐವತ್ತು ಸಾವಿರ ರೂಪಾಯಿ ಲೋನನ್ನು ಇಟ್ಟಿದ್ದರು ಯಾವಾಗ ಹೋದ ವರ್ಷದಲ್ಲಿ ಈಗ ನಿಗಮ ಮಂಡಳಿ ಅಧ್ಯಕ್ಷನ ಮಾಡೇ ಇಲ್ಲ ಇವರು ಕಾಲ ತಳ್ಕೊಂಡು ಬರ್ತಾ ಇದ್ದಾರೆ ಸರ್ಕಾರದವರು ಏನು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಬೇರೆ ಅದಕ್ಕೆಲ್ಲ ನಿಗಮ ಮಂಡಳಿ ಅಧ್ಯಕ್ಷನ ಮಾಡಿದ್ದಾರೆ ವಿಶ್ವಕರ್ಮ ನಿಗಮ ಮಂಡಳಿಗೆ ಮಾಡಿಲ್ಲ ದಯವಿಟ್ಟು ನಮಗೆ ಅನುಕೂಲತೆ ತುಂಬ ಕಷ್ಟದಲ್ಲಿದ್ದಾರೆ ನಮ್ಮ ಜನಾಂಗ ಅವ್ರಿಗೆ ಲೋನ್ ಫೆಸಿಲಿಟಿ ಬೇಕು ಅಂದರೆ ತಾವು ನಿಗಮ ಮಂಡಳಿಗೆ ನೂರಾರು ಕೋಟಿ ರೂಪಾಯಿ ಕೊಟ್ಟರೆ ಅವ್ರಿಗೆ ಒಂದು ಲಕ್ಷ ಎರಡು ಲಕ್ಷವನ್ನು ಲೋನ್ ಸೌಲಭ್ಯವನ್ನು ಮಾಡಿದ್ರೆ ಅವರು ಒಂದು ಕಷ್ಟಕ್ಕೆ ಸೌಲಭ್ಯ ಸೌಲಭ್ಯಗಳಾಗಿ ಅವರೊಂದು ಕೆಲಸವನ್ನು ಮಾಡಿಕೊಂಡು ಅವರು ಜೀವನ ನಡೆಸ್ತಾರೆ ಈಗ ತುಂಬ ಕಷ್ಟದಲ್ಲಿದ್ದಾರೆ ಎರಡು ವರ್ಷದಿಂದ ಏನು ಸರ್ಕಾರ ಬಂತು ಆವತ್ತಿಂದ ಯಾವ ಚಟುವಟಿಕೆಯೂ ವಿಶ್ವಕರ್ಮ ಜನಾಂಗಕ್ಕೆ ಮಾಡಿಲ್ಲ ಅದಕ್ಕೆ ದಯವಿಟ್ಟು ಸರ್ಕಾರವನ್ನು ಕೇಳೋದೇನು ಅಂದರೆ ನಿಗಮ ಮಂಡಳಿಗೆ ದಯವಿಟ್ಟು ನೂರಾರು ಕೋಟಿ ಕೊಟ್ಟು ನಮ್ಮ ಜನಾಂಗಕ್ಕೆ ಅಭಿವೃದ್ಧಿ ಆಗಬೇಕು ಅಂದರೆ ನೀವು ಅದರಿಂದ ಅನುಕೂಲತೆ ಬೇಕು ಆಮೇಲೆ ರಾಜ್ಯ ಸರ್ಕಾರವನ್ನು ವಿಶ್ವಕರ್ಮ ಪೂಜಾ ಮಹೋತ್ಸವವನ್ನು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನೀವು ಟೌನ್ ಹಾಲ್ನಲ್ಲಿ ಇಟ್ಕೊಂಡಿದ್ದಾರೆ ಸಾಯಂಕಾಲ ಐದುವರೆಗೆ ದಯವಿಟ್ಟು ಮುಖ್ಯಮಂತ್ರಿಯವರು ಆಗಮನಿಸ್ತಾ ಇದ್ದಾರೆ ಡಿ ಕೆ ಅವರು ಮತ್ತು ಅನೇಕ ಎಮ್ ಎಲ್ ಎಗಳನ್ನು ಬರ್ತಾ ಇದ್ದಾರೆ ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ನಮ್ಮ ಕಷ್ಟ ಸುಖಗಳನ್ನು ನಾವು ಮುಂದುವಾಗಿ ತಮಗೆ ತಿಳಿಸ್ತಾ ಇದ್ದೀವಿ ಅನುಕೂಲತೆ ಬೇಕು ನೂರಾರು ಕೋಟಿ ನಮ್ಮ ನಿಗಮಕ್ಕೆ ಕೊಟ್ಟು ನಮ್ಮ ಜನಾಂಗಕ್ಕೆ ತಾವು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳವಾಗಿ ಮನವಿ ಮಾಡಿಕೊಂಡು ಎಲ್ಲ ನಮ್ಮ ಜನಾಂಗ ವಿಶ್ವಕರ್ಮ ಜನಾಂಗಕ್ಕೆ ಎಲ್ಲ ಈ ಕಾರ್ಯಕ್ರಮ ಪೂಜಾವನ್ನು ಎಲ್ಲರೂ ಎಲ್ಲ ಜಿಲ್ಲೆ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಈ ಕಾರ್ಯಕ್ರಮವನ್ನು ಅನ್ನ ಮಾಡಬೇಕು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ವತಿಯಿಂದ ಈ ದಿನ ವಿಶ್ವಕರ್ಮ ಕಚೇರಿಯಲ್ಲಿ ನಾವೊಂದು ಪೂಜೆಯನ್ನು ನೆರವೇರಿಸಿದ್ವಿ ಇಡೀ ರಾಜ್ಯದ ಜನತೆಗೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಶುಭಾಶಯವನ್ನು ಕೋರುತ್ತಾ ಇಡೀ ರಾಜ್ಯದ ಜನತೆಗೆ ಮತ್ತು ಎಲ್ಲ ಜನಾಂಗದವರೆಗೂ ವಿಶ್ವಕರ್ಮ ಸಮಾಜದ ಪರವಾಗಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಠದ ರಾಜ್ಯಾಧ್ಯಕ್ಷರಾದ ಎಲ್ ನಾಗರಾಜಾಚಾರ್ ನಾನು ಈ ಶುಭಾಶಯವನ್ನು ಕೋರ್ತಾ ಇದ್ದೇನೆ ಮನೆ ಮನೆಯಲ್ಲೂ ಎಲ್ಲ ವಿಶ್ವಕರ್ಮ ಜನಾಂಗದವರು ಪೂಜೆ ಮಾಡಬೇಕು ಅಂತೇಳಿ ನಾವು ಒಂದು ಒತ್ತಾಯಿಸ್ತಾ ಇದ್ದೀವಿ ಕೊನೆಗೆ ಎಲ್ಲ ವಿಶ್ವಕರ್ಮ ಜನಾಂಗದನ ವಿಶ್ವಕರ್ಮ ದೈವ ದೈವಶಿಲ್ಪಿ ವಿಶ್ವಕರ್ಮನ ಎಲ್ಲ ಜನಾಂಗದವರು ಪೂಜೆ ಮಾಡಿದ್ರೆ ಅವ್ರ ಕಷ್ಟ ಪರಿಹಾರ ಆಗುತ್ತೆ ಮತ್ತು ಅವರ ಮನೆ ಸುಖ ಶಾಂತಿಯಿಂದ ಇರುತ್ತೆ ಈ ರಾಜ್ಯದಲ್ಲಿ ಎಲ್ಲರೂ ಚೆನ್ನಾಗಿರಬೇಕು ಮೂವತ್ತೈದು ಲಕ್ಷ ಜನ ವಿಶ್ವಕರ್ಮ ಜನಾಂಗ ಇದ್ದೀವಿ ನಾವು ನಾವೆಲ್ಲ ಸಂಘಟನೆ ಮೂಲಕವೇ ನಾವು ಎಲ್ಲ ನಾವು ಮೊದಲು ಒಟ್ಟಾಗಿರುವಂಥ ಸಂಘಟನೆ ಮಾಡಬೇಕು ಅನ್ನೋದೇ ನನ್ನ ದೊಡ್ಡ ಅಭಿಪ್ರಾಯ ಪ್ರತಿಯೊಬ್ಬರೂ ಹೊಸ ಹೊಸ ಸಂಘಟನೆಗಳನ್ನ ಓಪನ್ ಮಾಡ್ತಾನೇ ಇದ್ದಾರೆ ಆದರೆ ಸಂಘಟನೆ ಇನ್ನೂ ಗುರ್ಸ್ಕೊಂಡಕ್ಕಾಗಲಿಲ್ಲ ಇಡೀ ರಾಜ್ಯದಲ್ಲಿ ನಮ್ಮ ವಿಶ್ವಕರ್ಮ ಜನಾಂಗ ಗುರ್ಸ್ಕೋಬೇಕು ಅಂದರೆ ರಾಜ್ಯದ ವಿಶ್ವಕರ್ಮ ಜನಾಂಗ ಏನಾಗುತ್ತೆ ಅಂತ ಹೇಳಿದ್ರೆ ಈ ರಾಜ್ಯ ಸರ್ಕಾರ ಏನು ನಿಗಮ ಏನು ಮಾಡಿದ್ದಾರೆ ಆ ನಿಗಮ ಇನ್ನೂ ನಮಗೆ ಅಭಿವೃದ್ಧಿ ಮಾಡಬೇಕು ಆ ನಿಗಮಕ್ಕೆ ಇನ್ನೂ ಅನುಕೂಲತೆ ಕೊಡಬೇಕು ಏನು ವಿಶ್ವಕರ್ಮ ಸಮಾಜಕ್ಕೆ ಏನು ಎಂಬತ್ತೈದು ಕೋಟಿ ರಾಜ್ಯ ಸರ್ಕಾರದ ತಾವು ಕೊಟ್ಟಿದ್ದೀರಿ ಅದು ಮನ್ನಾ ಆಗಬೇಕು ವಿಶ್ವಕರ್ಮ ಜನಾಂಗಕ್ಕೆ ಜನಾಂಗಕ್ಕೆ ನೀವು ಕೇವಲ ಹತ್ತು ಕೋಟಿ ಕೊಟ್ಟೆ ರಾಜ್ಯ ಸರ್ಕಾರ ನಮ್ಗೆ ಸಾಲಲ್ಲ ಒಂದು ಇನ್ನೂರು ಕೋಟಿ ಆದರೂ ನಮ್ಮ ಜನಾಂಗಕ್ಕೆ ನೀವು ಮೀಸಲಿಡಬೇಕು ಮತ್ತು ರಾಜಕೀಯದ ಒಳ ಮೀಸಲಾತಿನ ತರಬೇಕು ಯಾಕಂದರೆ ಎಲ್ಲರೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅವರೂ ಚೆನ್ನಾಗಿರಬೇಕು ಅವರಂತೆ ನಾವು ಚೆನ್ನಾಗಿರಬೇಕು ಅನ್ನೋದಾದರೆ ಈ ರಾಜ್ಯದಲ್ಲಿ ಒಳಮೀಸಲಾತಿ ವಿಶ್ವಕರ್ಮರು ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರನ ಮತ್ತು ಕೇಂದ್ರ ಸರ್ಕಾರನ ನಾನು ಒತ್ತಾಯಿಸ್ತೀನಿ ಮತ್ತೊಮ್ಮೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾನ ಮಂಡಲದ ಪರವಾಗಿ ಎಲ್ಲ ಜನತೆಗೆ ಮತ್ತು ನಮ್ಮ ಜನಾಂಗದವರಿಗೆ ನಾನು ಶುಭಾಶಯವನ್ನು ಕೋರ್ತೇನೆ ಅದು ವಿಶ್ವಕರ್ಮನ ಕೊಟ್ಟಂಥ ಅಪಾರವಾದಂಥ ಕೊಡುಗೆ ಅದು ಆ ಕೊಡುಗೆ ಈ ಭೂಮಿ ಮೇಲೆ ಏನಾದರೂ ಶಿಲ್ಪಕಲೆ ಇದೆ ಕೆತ್ತನೆ ಕೆಲಸ ಇದೆ ಬಂಗಾರದ ಕೆಲಸ ಇದೆ ಕಬ್ಬಿಣದ ಕೆಲಸ ಇದೆ ಶಿಲ್ಪಿ ಕೆಲಸ ಇದೆ ಅನ್ನೋದಾದರೆ ಅದು ವಿಶ್ವಕರ್ಮ ಒಬ್ಬನೇ ಮಾಡಲಿಕ್ಕೆ ಸಾಧ್ಯ ಆಗುವುದು ಈ ವಿಶ್ವಕರ್ಮ ಜನಾಂಗದಲ್ಲಿ ನಾವು ಹುಟ್ಟಿರೋದು ಪುಣ್ಯ ಆದರೆ ಈ ರಾಜ್ಯ ಸರ್ಕಾರದಲ್ಲಿ ನಮಗೆ ಸೌಲಭ್ಯಗಳ ಕೊರತೆ ಈ ರಾಜಕೀಯದ ಕೊರತೆ ಈ ಎರಡು ಕೊರತೆಗಳನ್ನ ಈ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ನೀಗಿಸಿದರೆ ನಾವು ನಿಜವಾಗಿ ಈ ನಾವು ಒಬ್ಬ ಮಾನವನಾಗಿ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಬದುಕಲಿಕ್ಕೆ ಸಂತೋಷ ಆಗುತ್ತೆ ನಾವು ಸಂಘಟನೆ ಮಾಡಿಕೊಂಡೇ ಬರ್ತಾ ಇದ್ದೀವಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ವರ್ಷಗಳಿಂದ ಸಂಘಟನೆ ನಡೀತಾ ಇದೆ ಆದರೆ ನಮ್ಗೆ ಯಾವುದೇ ಒಂದೆರಡು ಎಕರೆ ಜಮೀನು ನೀವು ಸಮುದಾಯ ಭವನ ಮಾಡ್ಕೊಳ್ಳಿ ವಿದ್ಯಾರ್ಥಿ ನಿಲಯ ಕಟ್ಕೊಳ್ಳಿ ಅಂತ ಇದುವರೆಗೂ ಕೊಟ್ಟಿಲ್ಲ ಆದ್ದರಿಂದ ದಯಮಾಡಿ ಸರ್ಕಾರ ನಮ್ಮನ್ನು ಗಮನಿಸಬೇಕು ಮತ್ತು ವಿಶ್ವಕರ್ಮ ಜಯಂತ್ಯೋತ್ಸವನ ರಾಜ್ಯ ಸರ್ಕಾರ ಏನು ಮಾಡ್ತಾ ಪ್ರತಿ ಪ್ರತಿಯೊಂದು ತಾಲೂಕಿನಲ್ಲಿ ಐದು ಜನ ವಿಶ್ವಕರ್ಮನ ಗುರುತಿಸಿ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ನಮ್ಮ ಬೈಕೆ ದಯಮಾಡಿ ಅದನ್ನು ನೆರವೇರಿಸ್ಕೊಡ್ಬೇಕು ಮಾನ್ಯ ಮುಖ್ಯಮಂತ್ರಿಗಳು ಅಂತ ನಾನು ಕೇಳ್ತಾರೆ ಇರೋವರೆಗೂ ಈ ವಿಶ್ವಕರ್ಮ ಏನು ಸೃಷ್ಟಿ ಮಾಡಿದ್ದಾನೆ ಆ ಸೃಷ್ಟಿ ಇರುತ್ತೆ ಈಗ ಭೂಮಿ ಇರೋವರೆಗೂ ಇನ್ನು ಇನ್ನೊಂದು ಜನ್ಮ ಇದ್ದಿದ್ರು ವಿಶ್ವಕರ್ಮನ ಸೇವೆ ಎಲ್ರಿಗೂ ಬೇಕಾಗುತ್ತೆ ಅರಮನೆ ಕಟ್ಟೋರು ವಿಶ್ವಕರ್ಮರೇ ಅರಮನೆ ಕಟ್ಟಿದ್ದು ವಿಶ್ವಕರ್ಮರೇ ಶ್ರೀಲಂಕಾ ಕಟ್ಟಿದ್ದು ವಿಶ್ವಕರ್ಮರೇ ಇಡೀ ದಿನ ರಾವಣಾಸೂರ ವಿಶ್ವಕರ್ಮ ಈ ಒಂದು ರಾವಣಾಸೂರನ ವಿಶ್ವಕರ್ಮನ ಅರಮನೆಯನ್ನು ಸ್ಥಾಪನೆ ಮಾಡಿದ್ದೇ ವಿಶ್ವಕರ್ಮರು ಆದ್ದರಿಂದ ವಿಶ್ವಕರ್ಮನಿಗೆ ಗೌರವ ಇರಬೇಕು ನಮಗೆ ನಾವು ಬಹಳ ಸ್ವಾರ್ಥಿಗಳು ಅಂದರೆ ಯಾರತ್ರನೂ ಕೈ ಚಾಚಲ್ಲ ಯಾರ ಹತ್ರನೂ ಬೇಡಲ್ಲ ಆದ್ದರಿಂದ ನಾವು ಹಿಂದುಳಿದಿದ್ದೀವಿ ನಾವು ರಾಜಕೀಯಕ್ಕೆ ಬರಬೇಕು ಅಂದರೆ ನಿಜವಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಳ ಕೊಡಬೇಕು ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳಿಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ ನಿಜವಾಗಿಯೇ ಕೊಟ್ಟಿಲ್ಲ ಸರ್ ಯಾಕೆ ಕೊಟ್ಟಿಲ್ಲ ಅಂತೇಳಿದ್ರೆ ನಾವು ಕೇಳೋದು ಸ್ವಲ್ಪ ಕಡಿಮೆನೇ ಯಾಕಂದರೆ ಇವಾಗಲೂ ನೋಡಿ ನೀವು ಹಳ್ಳಿಗಳ ಕಡೆ ಹೋಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಬಡತನ ನಮ್ಮ ಜನಾಂಗಕ್ಕೆ ಯಾಕಂದರೆ ಮರಗಳ ಕೆಲಸ ಮರಗಳ ಕೆಳಗಡೆ ಕೆಲಸ ಮಾಡ್ತಾರೆ ಮರಗಳ ಬುಡದಲ್ಲಿ ಕೆಲಸ ಮಾಡ್ತಾರೆ ಶೆಡ್ಗಳು ನಿರ್ಮಾಣ ಮಾಡಿಕೊಟ್ಟಿಲ್ಲ ಅದನ್ನೆಲ್ಲ ಸರ್ಕಾರಗಳು ಗಮನ ಹರಿಸ್ಕೊಂಡು ನಮಗೆ ಅಂತ ಹೇಳಿ ಏನು ನಮ್ಮ ಎಸ್ ಆರ್ ಬೊಮ್ಮಾಯಿಯವ್ರ ಮಗ ಬಸವರಾಜ್ ಬೊಮ್ಮಾಯಿಯವರು ಇದ್ದಾಗ ನಮ್ಮ ಕೆ ಪಿ ನಂಜುಂಡಿಯವರು ನಮಗೆ ಒಂದು ಒಳ ಮೀಸಲಾತಿ ಬೇಕು ಅಂತೇಳಿ ಪರಿಶಿಷ್ಟ ಪಂಗಡಕ್ಕೆ ಸರ್ವೆ ಮಾಡಿಸಿ ಅಂತೇಳಿ ಕೊಟ್ಟರು ಅದು ಮೂಲೆ ಗುಂಪಾಗೋಯಿತು ಆಗೋಯ್ತು ಅದು ಆಗಲಿಲ್ಲ ಆದರೆ ಈ ಸರ್ಕಾರ ನಿಜವಾಗಿ ಗಮನ ಹರಿಸಿ ಮಾಡಿದ್ರೆ ನಮ್ಮೆಲ್ಲರ ಮತಗಳು ಯಾರು ನಮ್ಗೆ ಅನುಕೂಲ ಮಾಡಿಕೊಡ್ತಾರೋ ಅವರಿಗೆ ನಾವು ಮತಗಳನ್ನ ಹಾಕ್ತೀವಿ ಅಂತೇಳಿ ಈ ಸಮಯದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಈ ಜನಾಂಗನ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಮರಿಬಾರ್ದು ಮೊನ್ನೆ ಪ್ರಧಾನಮಂತ್ರಿಗಳು ಹುಟ್ಟಿದ ದಿನ ಸೆಪ್ಟೆಂಬರ್ ಹದಿನೇಳು ನಮ್ಮ ಭಾಗ್ಯ ಸೌಭಾಗ್ಯ ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದಾರೆ ಅದನ್ನು ನಾವು ತೊಗೊಳೋದು ಹೆಂಗೆ ಅಂತ ನಾವು ಈಗ ಯೋಚನೆ ಮಾಡ್ತಾಯಿದ್ದೀವಿ ಒಬ್ಬೊಬ್ಬರು ನನ್ನ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಆದ್ದರಿಂದ ಕೇಂದ್ರ ಸರ್ಕಾರದವರು ಎಲ್ಲ ಬ್ಯಾಂಕ್ಗಳ ಖಾತೆಗೆ ಹಾಕಿ ವಿಶ್ವಕರ್ಮರಿಗೆ ಏನು ಅವರಿಗೆ ಅನುಕೂಲಗಳು ಕೊಡಬೇಕು ಅನ್ನೋದನ್ನ ಬ್ಯಾಂಕ್ನಿಂದನೇ ಕೊಟ್ಟರೆ ಭಾಳ ಅನುಕೂಲ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು ವಿಶ್ವಕರ್ಮ ಜನಾಂಗ ಮೇಯ್ನು ವಿದ್ಯಾವಂತರಾಗಬೇಕು ಅಂತ ನನ್ನ ಆಸೆ ಐ ಎ ಎಸ್ ಐ ಪಿ ಎಸ್ಸು ಕೆ ಎ ಎಸ್ಸು ಮತ್ತು ಡಾಕ್ಟ್ರು ಇಂಜಿನಿಯರ್ಸ್ಗಳಾಗಬೇಕು ವಿದ್ಯೆಯಲ್ಲಿ ಮುಂದಕ್ಕೆ ಬರಬೇಕು ವಿದ್ಯೆ ನಮ್ಮನ್ನು ಯಾರು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಾವು ವಿದ್ಯಾವಂತರಾದರೆ ನಮ್ಮ ಮಕ್ಕಳು ವಿದ್ಯಾವಂತ ಆದರೆ ಈ ದೇಶ ಬಲ ಆಗುತ್ತೆ ಬಲಪಡಿಸ್ಕೋಬೋದು ನಾವು ನಮ್ಮ ಇದನ್ನು ನಾವೇ ರೂಪಿಸ್ಕೋಬೋದು ನಮ್ಮ ಜೀವನ ನಾವು ರೂಪಿಸ್ಕೋಬೋದು ಮುಖ್ಯವಾಗಿ ವಿಶ್ವಕರ್ಮ ವಿದ್ಯಾವಂತರ ವಿದ್ಯಾವಂತರಾಗಬೇಕು ವಿದ್ಯೆಗೆ ಏನು ಸಹಾಯ ಬೇಕೋ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ಸಹಾಯ ಮಾಡುತ್ತೆ ದಯಮಾಡಿ ಯಾರಿಗಾದರೂ ವಿದ್ಯೆದ ಕೊರತೆ ಹಾಗೆ ವಿದ್ಯಕ್ಕೆ ಏನಾದರೂ ಸಹಾಯ ಬೇಕಂದರೆ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಳನ್ನ ಸಂಪರ್ಕಿಸಿ ಅವರು ಪಡಿಬೋದು ಅದರ ಅನುಕೂಲತೆಗಳನ್ನ ನಾವು ಕೊಡಲಿಕ್ಕೆ ರೆಡಿ ಇದ್ದೀವಿ ವಿದ್ಯೆ ಆಗಬೇಕು ಮೊದಲು ವಿದ್ಯಾವಂತರಾಗಬೇಕು ನಮ್ಮ ಜನಾಂಗ ಅನ್ನೋದೇ ನನ್ನ ಬೈಕೆ ಥ್ಯಾಂಕ್ ಯು ಸರ್